ಅಜ್ಜಿ ಒಂದು ಟೆಂಪೋ ಮಾಡಿಬಿಟ್ಟು ಎಲ್ಲನೂ ಹಾಕಿ ಕಳಿಸ್ಬಿಡತ್ತಾಗಿ.
ಫೋನ್ ಮಾಡ್ತೀವಿ.
ಯಾಕೆ?
ಬೆಂಗಳೂರಿಂದ.
ಯಾಕೆ?
ಸುಮ್ಮನೆ.
ಸುಮ್ಮನೆ ಸುಮ್ಮನೆ ನಮಗೆ. Hi guys, welcome back to my YouTube channel Impana vlogs. And okay guys, ನಿನ್ನೆ ವೀಡಿಯೋನ ಎಂಡ್ ಮಾಡಿದ್ದೆ, ಲೆಂತಿ ಆಗಿತ್ತು ಅಂತ. ಈಗ ಅದೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪಚ್ಚಿ ಆಡಿಕೊಂಡು ಅದಾದಮೇಲೆ ನಾವು ಅಜ್ಜಿ ಮನೆಗೆ ಹೋದ್ವಿ. ಅಜ್ಜಿ ಮನೆ ಅಂದರೆ ಇನ್ನೊಂದು ಅಜ್ಜಿ ಮನೆ, ನಮ್ಮ ಅಜ್ಜಿಯ ತಂಗಿ ಮನೆ, ಮೀನ್ಸ್ ನಮ್ಮಮ್ಮನಿಗೆ ಚಿಕ್ಕಮ್ಮ ಆಗಬೇಕು, ಅವ್ರ ಮನೆಗೆ ಹೋಗ್ತಾಯಿದ್ದೀವಿ. ನಾನು, ಅಪ್ಪ, ಅಮ್ಮ ಮತ್ತು ಬೆಳ್ಳಿ, ನಾವು 4 ಜನ ಹೋಗಿದ್ವಿ. ಆ್ಯಂಡ್ ಅಲ್ಲೇನೂ ನಾನು ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕಾಗಲಿಲ್ಲ, ಬಟ್ ಜಸ್ಟ್ ಫಾರ್ಮ್ದು ಮಾತ್ರ ತೊಗೊಂಡೆ. ಅದಾದಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿಗೆ ಹೋಗಿದ್ನಲ್ಲ, ಅಲ್ಲಿ ಊಟ ಮಾಡಿಬಿಟ್ಟು ಅಲ್ಲೇ ಫೋನ್ ಸೈಡಲ್ಲಿ ಇಟ್ಬಿಟ್ಟಿದ್ದೆ, ಅಲ್ಲೇ ಮರ್ತುಬಿಟ್ಟು ಬಂದ್ಬಿಟ್ಟೆ. ಸೊ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದು ನೆಕ್ಸ್ಟ್ ಡೇ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಏನು ಮಾಡಿದ್ದಿ? ಹೆಂಗ್ ಮಾತಾಡ್ತಾ ಗೊತ್ತಾ ಫೋನಲ್ಲಿ? ಮಮ್ಮಿ ಮಮ್ಮಿ ಬಾ ಊರಿಗೆ ಅಂತಾರೆ.
ಓಕೆ ಗೈಸ್, ಇವಾಗ ಮಾರ್ನಿಂಗ್ ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವಾಗ ನಾವು ಬೇಗನೆ ಹೊರಡಬೇಕು ಅಂತ ಅಂದ್ಕೊಂಡಿದ್ದೋ, ಅದಕ್ಕೇ ಆಂಟಿ ಮತ್ತು ಅತ್ತೆ ಸೇರಿಕೊಂಡು ನಾನ್ ವೆಜ್ ಇತ್ತು ಅಲ್ವಾ, ಒಬ್ವಿಯಸ್ಲಿ ಹಬ್ಬದ next day non veg chicken mutton ಆ ಥರ ಇತ್ತು. ಸೊ ಅದಕ್ಕೆ ಪ್ರಿಪೇರ್ ಮಾಡ್ತಾಯಿದ್ರು. ಹೋಗಪ್ಪ.
ನಾಲ್ಗೆ.
ಸರಿ ಇಲ್ಲ ಇವನು.
ಹೆಂಗ್ ಬಡ್ಕತ್ತಿದ್ಲು ನೋಡಿದ್ರ?
ರಾಮ್ ರಾಮ್.
ಅವಳೇ ಬರ್ತಾಳೆ, ನೀನೇ ಮಾಡು ಮಾಡ. ರಾಮ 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 ಸೀತಾ ಏ ಬುಲ್ಲ ನಾನು.
ರಾಮ ಸೀತಾ ಸೀತಾರಾಮ.
ರಾಮ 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 ಸೀತಾ ರಾಮ ಸೀತಾ ಸೀತಾ ರಾಮ ರಾಮ. ಅವಳೇ ಮಾಡ್ತಾಳೆ ಬುಲ್ಲ.
ಏ ರಾಮ ಏ ರಾಮ ಓ ರಾಮ ಏ ರಾಮ.
ಓಕೆ ಗೈಸ್, ಅದೆಲ್ಲ ಅಲ್ಲಿ ಪ್ರಿಪೇರ್ ಮಾಡ್ತಿದ್ರು. ನಮ್ಮಪ್ಪ ಮತ್ತು ನಾನು, ಬೆಳ್ಳಿ ಮತ್ತು ಯಶು ಇವರೆಲ್ಲ ಆಟ ಆಡ್ತಾಯಿದ್ವಿ. ನಾವು ಪಚ್ಚಿ ಆಟ ಬೆಳಗ್ಗೆ ಎದ್ದು ಪಚ್ಚಿ ಆಟ ಆಡ್ತಾಯಿದ್ವಿ. ಆ್ಯಂಡ್ ಈ ಆಟದಲ್ಲಿ ಅವ್ರು 3 ಜನ ಆಡ್ತಾಯಿದ್ದಾರೆ, ಮತ್ತು ನೆಕ್ಸ್ಟ್ ಆಡ್ತಾನೆ ನಾನು.
ಫ್ಯಾನು ದೋಮುವರ.
ನೋಡ್.
ಹ್ಞೂ, ಅತ್ತೆ ಫೋಟೋ ತಾಯಿ ಹೀರೋ ಮಾತಾಯಿ.
ಸ್ಲೇಯರ್ ಬರ್ಕೊ ಆಟ ಆಡ್ತಾರೆ.
ಚೌಕ ಒಂದು ಕೋಲಿ.
ಮಲಗಿರೆ ಇನ್ನು ಅಲ್ಲ. ಹೊಡಿತದೆ ಅನು, ಹೊಡಿತದೆ ಬಂಗ್ರಿ.
ನೋಡು ನೋಡು, ಒಡಿ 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 ಒಡಿ.
ಓಕೆ ಗೈಸ್, ನಾನು ಆಗಲೇ ಹೇಳ್ದಾಗೆ ನಾನು ಈಗ ಆಟ ಆಡಿದೆ. ಎರಡು ಆಟ ಆಡಿದೆ, ಎರಡು ಆಟದಲ್ಲೂ ಸೋತೆ. ವೆರಿ ಬ್ಯಾಡ್ ಅಲ್ವಾ?
ಮಮ್ಮಿ ಕೊಟ್ಟಿರೋ ಅರ್ಥ ಮಾಡ್ಕೋ.
ಪಾಪಚ್ಚೆ.
ತೆಗಿ ತೋರು ಇಡೀ ಸಾಕು ಇನ್ನ. ಎತ್ಕೊಂಡಾನೆ ಪೆಟ್ಟಿಗೆ. ಹಾಕ್ರಿ ಹಾಕ್ರಿ ಇವ್ನ.
ಅವ್ರವ್ರ ಮನೇಲಿ ಮಾಡ್ಕೊ ಬಂದು ಮಡ್ಗಿರೋದು ತಲೆ ಮೇಲೆ.
ಇವ್ರನ್ನೇ ಅಂತ ಕ್ಯಾಶ್ ತಗೋಗಿ ಇವ್ರನ್ನೇ ದಬಾಕರು ಮತ್ತೆ.
ಯಾಕೆ ನಾವು ವರ್ಷ ವರ್ಷ
ಈ ಕಡೆ ಏನು ಪ್ರಿಪೇರ್ ಮಾಡ್ತಾ ಇದ್ದಾರೆ ನೋಡೋಣ. ಒಂದು ಸಾಂಬಾರು ಮಾಡೋಕ್ಕೇನೋ ಕುಕ್ಕರಲ್ಲಿ ಹಾಕಿದ್ದಾರೆ. ಏನದು ಕೆಳಗಡೆ ಏನಿದೆ, chicken chops and rice prepare ಮಾಡಿಲ್ಲ, ಮಾಡ್ತಾ ಇದ್ದಾರೆ. ಅಣ್ಣ ಆಗಲೇ ಬ್ಯಾಟಿಂಗು. ನನಗೇನೋ ಒಂದು ಪೀಸ್ ಕೊಡಪ್ಪ ಅನೋ, ಒಂದು ಪೀಸು.
ಕಬ್ಬಣದೇ ಹೆಚ್ಚಬೇಕು ಬೆಲ್ಲಿ. ಕಬ್ಬಣದ ಸ್ಟೀಲ್ ಚಾಕ್ ಯಾವತ್ತೂ ಹೆಚ್ಚಬಾರ್ದು.
ಪ್ಲೀಸ್ ಪ್ಲೀಸ್ ಅನೋ ಕೊಡ, ಅಷ್ಟು ಕೇಳ್ತಾ ಇದ್ದೀರಾ?
ಮಾಡಿದ್ರಲ್ಲ.
ಆ.
ಅಯ್ಯೋ, ಜನ ಅಂತಾರಲ್ಲ.
ಚಿನ್ನ.
ಅದೇ ಬಾತು ಕುಡ್ಸಿದ್ರಲ್ಲ, ಅಯ್ಯೋ, ಪೂಜೆ ಮಾಡಿದ್ರು. ಅವಾಗ ಇಸ್ಕೊಂಡಿದ್ರು ಗೊತ್ತಾಯ್ತು ಅಂತ ಬಣ್ಣ ಹಾಕೋರು. ಉಪ್ಪತ್ತಾರೆ ಉಪ್ಪತ್ತಾರೆ.
ಓಕೆ ಗೈಸ್, ಇವಾಗ ರೆಡಿಯಾಗಿದೆ ಮುದ್ದೆ, ಮಟನ್ ಸಾಂಬಾರ್ ಆ್ಯಂಡ್ ಚಿಕನ್ ಚಾಪ್ಸ್. ನಾನೀಗ ಊಟ ಮಾಡ್ತಾಯಿದ್ದೀನಿ. ಬಟ್ ಅಲ್ಲಿ ಏನೋ ಕಾನ್ವರ್ಸೇಷನ್ ನಡೀತಿದೆ, ಅದಕ್ಕೆ ನನ್ನ ಫೋಕಸ್ ಮಾಡಿಲ್ಲ ನಮ್ಮಮ್ಮ. ಏನು ಮ್ಯಾಟರ್ ಕೇಳೋಣ ಬನ್ನಿ.
ಬಸ್ ಮಾಡಿದಾರಂತೆ, ಬಸ್ಸಿಗೆ ಬರ್ರಿ. ಚಿಕ್ಕಪ್ಪನು ನಮ್ಮದು ಬಸ್ಗೆ ಹೇಳೋನೆ.
ಬಂದಾಗ ಫೋನ್ ಹಾಕ್ತೀನಿ ಅಂತ.
ಅದು ಯಾವಾಗ ಏನೋ ಇರಬೇಕೇನೋ.
ಚಪ್ಪಲಿ ಸರಿಯಾಗಿ ಹಾಕಣ ಇನ್ನ ಒಂದೊಂದು ಚಪ್ಪಲಿ ಹಾಕೋ ಸರಿಯಾಗಿ.
ನಿಮ್ಮಜ್ಜಿ ಇರ್ಲಿ, ಯಾವ ದೇವ್ರು ಇದ್ರ ಹೆಸ್ರೇನು?
ಗರ್ಭಿಣಿ ಗರ್ಭಿಣಿ ಯಾವ್ದೆಲ್ಲ.
ಓಕೆ ಗೈಸ್, ನಾನು ಎಷ್ಟು ಫೋನಲ್ಲಿ ಎಕ್ಸ್ಪರ್ಟ್ ಇದ್ದಾನೆ ಅಂದರೆ ಎಲ್ಲ ನಾವು ಗ್ಯಾಲರಿಯಲ್ಲಿರೋ ವೀಡಿಯೋಸ್, ಫೋಟೋಸ್ ಎಲ್ಲ ತೋರಿಸ್ಬಿಟ್ಟಿದ್ದು ಅದು ಅದು ಅಂತ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾನೆ.
ನಿಮ್ಮ ಅತ್ತೆ ದೇವರು.
ಅವನ್ಗೂ ರಜ್ಜಿ ದೇವ್ರು ಆಯ್ಕಿಲ್ವಾ? ಅವನ್ಗೂ ರಜ್ಜಿ ದೇವ್ರು ಆಯ್ಕಿಲ್ವಾ?
ಅದು ನಿಮ್ಮ ದೇವ್ರು, ನಿಮ್ಮ ಅಮ್ಮಿ, ನಿಮ್ಮ ಅಮ್ಮಿ ಅನುಗ್ರಹದಿಂದ.
ಮೇಕೊಂಡೋಗಿದ.
ಇದು
ಕುಡಿತೀವತ್ತೆ. ಆಮೇಲೆ ನಿಮ್ ತಿಬ್ಬಮ್ಮ ತಡಿ ತಡಿ, ಇದ್ಯಾವ ದೇವ್ರು?
ಯಾರ್ದು ಟೊಮೊಟೊ ಇದು? ತಗೋ ಇಂಪು, ತಲೆ ಬಚ್ಕೋ.
ಇಲ್ಲಿ ನೋಡಕ ಹುಲ್ಲೆ ತಕೊಂಡೆ ತೋರಿಸ್ತೀನಿ.
ಯಾರೇ ತಕ್ಕಿರೋರು ಹುಲ್ಲ?
ರಾಗಿ ಹುಲ್ಲ.
ಓ, ಸ್ಟೇಟಸ್ ಹಾಕಿತ್ತಲ್ಲ.
ಯಾವಾಗ?
ಯಾವತ್ತ ಅವತ್ತೇ.
ನೋಡಿ ಹೇಗೆ ತೆಗಿದ್ದದು.
ಏ, ನಾನು
ಎಷ್ಟೇ ತಕ್ಬಿಟ್ಟಪ್ಪ ಹುಲ್ಲ?
ಸಾಕು ಅವನ ವಯಸ್ಸಕ್ಕೆ. ಇನ್ನೇನು?
ರಾಗಿ.
ರಾಗಿ ಸರಿ ಕಣಪ್ಪ, ಗೊತ್ತಿಲ್ಲ. ಹಳ್ಳಿಕಾರ್.
ಬೇಡ, ಯಾವ ಎಳ್ಳಿರ್ವೆ.
ಅಜ್ಜಿ ಒಂದು ಟೆಂಪೋ ಮಾಡ್ಬಿಟ್ಟು ಎಲ್ಲಾನು ಹಾಕಿ ಕಳಿಸ್ಬಿಡತ್ತಾಗಿ.
ಒಂದ್ ಕಾರಾರ ಇದ್ದಿರತ್ತೆ ಎಲ್ಲ ಡಿಕ್ಕಿ ತುಂಬ.
ನಂಬಕರು ಮಾತಿನ ಬೆಂಗಳೂರಿಂದ.
ಏನ?
ಫೋನು.
ಸಣ್ಣ ಪುಟ್ಟ.
ಯಾಕೆ?
ಫೋನ್ ಮಾಡ್ತೀವಿ.
ಯಾಕೆ?
ಬೆಂಗಳೂರಿಂದ.
ಯಾಕೆ?
ಸುಮ್ಮನೆ.
ಸುಮ್ಮನೆ ಸುಮ್ಮನೆ ನಮಗೆ ಕೆಲಸ ಇದೆ.
ಕೆಲಸ ಇದ್ದರೆ ನಾಯ್ಕ ಮಾತಾಡ್ಬೋದು.
ಹಾಂ, ಆಯಿತು ಬಿಡು. ಓಕೆ ಗೈಸ್, ಊಟ ಎಲ್ಲ ಆದಮೇಲೆ ಹಂಗೆ ಮಾತಾಡ್ಕೊಂಡು ನಿಂತಿದ್ವಿ. ನಾನು ರೈಡು ಊರಿಗೆ ಹೋಗ್ಬೇಕು ಅಂತ ಎಲ್ಲ ಕೂದಲು ಬಿಡ್ಕೊಂಡು ತಲೆ ಬಚ್ತಾಯಿದ್ದೆ. ಅದಕ್ಕೆ ನಮ್ಮ ಆಂಟಿ ನೋಡ್ಬಿಟ್ಟು ಏನಿದು ಕೂದಲು ಹಿಂಗಾಗಿದೆ ಅದು ಇದು ಅಂತ ಅಂದ್ಬಿಟ್ಟು ಎಣ್ಣೆ ಹಾಕಿದ್ರು. ಅದಾದಮೇಲೆ ಅನ್ವಿತ್ಗೂ ಎಣ್ಣೆ ಹಾಕ್ತಾಯಿದ್ದಾರೆ. Here it is Manvita Gowda.
ಹೆಂಗ್ ಮಾಡ್ಬಿಟ್ಟಿ?
ಮಾಡ್ಬೋದು, ಯಾಕೆ ನಾವು ಅನ್ನ ಮಾಡಿಂದ ಹೋಗಿ ಮಾಡ್ಲಿ.
9 ಗಂಟೆಗೆ ಹೋಗಿದ್ರು ಅನ್ನ ಮಾಡಿದ್ದು ಇಷ್ಟೊತ್ತಾಗಿತ್ತೆ ಪವ.
ನಮ್ಮ ಗಾರಿ.
9:30 ಹೋಗಿದ್ರಿ.
ಹೋಗೋದ್ 10 ಗಂಟೆ ಆಯ್ತು ಹೋಗಿ, ಕಣ್ಣಿಗೆ ನಿದ್ದೆ ಬಂದಿಲ್ವಲ್ಲ.
ಅಯ್ಯೋ ಆಂಟಿ, ಸುರಿತಾದೆ, ಎಣ್ಣೆ ಸುರಿತೈತೆ.
ನಾಲ್ಕು ಫೋಟೋ ಹೊಡೆದ ನಾನೇ.
ಆ ಇಲ್ಲ, ಇದೇನು ಮಿರರ್ ಇಟ್ಕೊಳ್ಳೋಣ.
ಟಾಮ ತೆಗಿತಾ ಹಿಂದೆ.
ಹಿಂದಕ್ಕೆ ಸಾವಿರ.
ನೋಡ್ಬಾ, ನಾನೇ ಸುಮ್ಮನೆ ಹತ್ತಿದೆ.
ಎಲ್ಲ ತಲೆ ಬಚ್ ಕೊಡ್ತೀನಿ ಈಗ ಬ್ಯಾಗ ತಗತಿ.
ನೋಡು, ನಾನೇ ಅಂತ ನೋಡು.
ನೋಡು.
ಗೊಂಬೆ ತಿನ್ಲಾ ಸುಮಾರಿಗೆ.
ಏನೀಗ? ಓಕೆ ಗೈಸ್, ಇವಾಗ ಊರಿಗೆ ಹೋಗ್ಬೇಕು ಅಂತ ಎಲ್ಲ ರೆಡಿ ಆಗ್ತಾಯಿದ್ವಿ. ಬಟ್ ನಿನ್ನೆ ಎಲ್ಲ ಹೇಳಿದ್ರು ಹಬ್ಬ ಮುಗಿಸ್ಕೊಂಡು ನಾಳೆ ಬೆಳಗ್ಗೆ ಹೋಗಿ ಅಂತ. ಅದಾದಮೇಲೆ ಇವಾಗ ಹೋಗ್ಬಿಟ್ಟು ಏನು ಮಾಡ್ತೀರಾ, ಸಂಜೆ ಹೋಗೋರಿ ಇರಿ ಅಂತ. ಅದ್ರ ಬಗ್ಗೆನೇ ಮಾತು ನಡೀತಾ ಇದೆ, ಕೇಳಿ.
ಕೊಡುವೆ ಬಾಕ್ಸ್ಗೆ ಹಾಕಿ.
ಹ್ಞೂ, ತಗೋ. ಸುಮ್ನೆ ಮೇಲೆ ವಾಸನೆ ಬರ್ತದೆ ಇದು.
ಏ, ಬರ್ರಿ ಬರ್ರಿ.
ಆ ಥರ ಕೂತಿರೋದು ಇದು.
ಬರ್ರೆ ಆಯ್ತು.
ಈಗ ಅರ್ಥ ಚೇಂಜ್ ಆಗಳೆ ನಮ್ ಭಾವ ಹೇಳ್ತೀಗ.
ಏ, ನೋಡಿದ್ರೆ ಮಾಡಿದ್ರೆ ಅಲ್ಲಿ ವಾತಾವರಣ ನೋಡಿದ್ರೆ ಗೊತ್ತಾಯ್ತದೆ. ಮಾಡೋದ್ ಮಾಡಿ
ಇವತ್ತು ಹೊಸ್ತುರ್ಕು ಎಲ್ಲಾ ಊರಲ್ಲಿ ಏನು ಇದ
ಮಾಡಿದ್ರು.
ಉಗಾದಿ ಹಬ್ಬ ದೇಶ ದೇಶ.
ಅಲ್ಲ, ಈ ವಾರ ಎಲ್ಲ ಬರೀ ಮದ್ ಮಧ್ಯ ಅದ್ ಯಾವ್ಯಾವ ರಜಾ ಅವೆ.
ನಾಳೆಗೂ ರಜೆ.
ಹಂಗೆ ತಗೊಂಡ್ಬಿಡ್ಬೇಕಾಯ್ತದ ನಾಳೆ ಕುವೆ. ಅಷ್ಟೇ.
ಯಪ್ಪ, ಬರ್ರೆ ಬರ್ರೆ.
ಬಾವ ಇರು, ನಾಳೆಗೂ ರಜೆ ಅದೆ, ಇವತ್ತು ರಜೆ ಅದೆ.
ನಡಿ. ನಡಿಪ್ಪ, ಹೋಗಮ್ಮ. ಓಕೆ ಗಾಯ್ಸ್, ಅದಾದಮೇಲೆ ಹೋಗಲಿಲ್ಲ, ಸಂಜೆ ಮೇಲೆ ಹೋಗೋಣ ಅಂತ ಹಂಗೆ ಸುಮ್ಮನಾದ್ವಿ. ಆ್ಯಂಡ್ ನನಗೆ ಕೂಡ ಹೋಗೋಕ್ಕೆ ನಿಜವಾಗ್ಲೂ ಇಷ್ಟ ಇರಲಿಲ್ಲ. ಓಕೆ, ಫೈನಲಿ ಅಜ್ಜಿ ಮನೇಲಿ ಇನ್ನೊಂದು ಸ್ವಲ್ಪ ತಿರುವಂಗೆ ಆಯಿತು. ಅದಾದಮೇಲೆ ನಮ್ಮ ಅಮ್ಮ, ನಮ್ಮ ಆಂಟಿ ಇಬ್ಬರೂ ಅವರು ಎಣ್ಣೆ ಹಚ್ಕೊಂಡು ಎಲ್ಲ ಮಾತಾಡ್ತಾ ಮಾತಾಡ್ತಾ ಕೂತಿದ್ವಿ.
ಮಾಡಿದ್ಯಲ್ಲ, ಸನ್ಮಾನ ಮಾಡ್ಬೇಕು.
ಎಲ್ಲರಿಗೂ ಹೆಣ್ಮಕ್ಳಿಗೆ ಒಳ್ಳೆ ಬುದ್ಧಿ ಕಲ್ಸಿದ್ಯಂತೆ ಅಂತ ಹೇಳ್ತಾ ನೀನು ಅಳಿಯ.
ಸನ್ಮಾನ ಯಾವತ್ ಮಾಡದ ಅಂತ. ಏಯ್, ಅಂತ ಕ್ಯಾಪ್ ಬಂದಿ ಅಂತ.
ಅವನು ಹಬ್ಬನ್ನೇ ಸುಖವಾಗಿ ಸಾಕಿರೋದು.
ಪಾಪವೇ.
ಮರನೇ ಮುಡ್ಕ ಬಂದ್ಬಿಟ್ಟಿದ್ಯಲ್ಲ ಚೆನ್ನಪ್ಪ. ಅಮ್ಮ, ಪಜ್ಜಿ ಮಾಡು, ಎಷ್ಟೋ ದಿವಸ ಆಯ್ತು ಪಜ್ಜಿ ತಿಂದು. ಓಕೆ ಗೈಸ್, ಅದಾದಮೇಲೆ ಅನ್ವಿತ್ ಅಂಗನವಾಡಿಗೆ ಕಳ್ಸೋಕ್ಕೆ ಎಲ್ಲರೂ ಟ್ರೈ ಮಾಡ್ತಾಯಿದ್ದೀವಿ. ಯಾಕೆಂದರೆ ಎಲ್ಲರೂ ಇರುವಾಗ ಅವನಿಗೂ ಕೂಡ ಮನೆ ಹೋಗೋಕ್ಕೆ ರೆಡಿ ಇಲ್ಲ. ಸೊ ನಾನು ಹೋಗಲ್ಲ, ನಾನು ಹೋಗಲ್ಲ ಅಂತ ಹಠ ಮಾಡ್ತಾಯಿದ್ದ. ಸೊ ಅದಕ್ಕೆ ಹೋಗು, ಅಲ್ಲಿ ಸ್ವೀಟ್ಸ್ ಕೊಡ್ತಾರೆ, ಚಾಕ್ಲೇಟ್ಸ್ ಕೊಡ್ತಾರೆ, ಏನೇನೋ ಕೊಡ್ತಾರೆ ಅಂತ ಅಂದ್ಬಿಟ್ಟು ಅವನಿಗೆ ಹಂಗೆ ಚಾಕ್ಲೇಟ್ಗೋಸ್ಕರನಾರು ಅಂಗನವಾಡಿಗೆ ಹೋಗ್ತಾನೇನೋ ಅಂತ ಅದಕ್ಕೆ ಆ ಥರ ಎಲ್ಲ ಹೇಳಿ ರೆಡಿ ಮಾಡ್ತಾಯಿದ್ರು ಅವರಮ್ಮ. ಬಿಡ್ತೀನಿ ಬಾ ಅನು, ಬಾಯ್.
ಅನು ಬಾಯ್.
ಅವನಿಗಿಷ್ಟನೇ ಇಲ್ಲ, ಬಾಯ್ ಬೇರೆ ಅಂತ. ಓಕೆ ಗೈಸ್, ಅದಾದಮೇಲೆ ನಾನು ವೀಡಿಯೋ ತೊಗೊಳಕ್ಕಾಗಿಲ್ಲ. ಗದ್ದೆ ಹತ್ರ ಹೋಗ್ಬಿಟ್ಟು ಎಳ್ನೀರು ಕಿತ್ಸ್ಕೊಂಡು ಬಂದ್ವಿ ಚೆನ್ನಪ್ಪನ ಕೈಲಿ. ಅದಾದಮೇಲೆ ಮನೆಗೆ ಬಂದಮೇಲೆ ಎಲ್ಲ ಆಂಟಿ, ಅಮ್ಮ, ಅಜ್ಜಿ ಮತ್ತು ಎಲ್ಲ ಅವರು ಕೂತ್ಕೊಂಡು ಏನು ಹುಣ್ಸೆಹಣ್ಣು ಕಿತ್ತಿದ್ರು ಮರದಲ್ಲಿ, ಅದನ್ನು ಬಿಡಿಸ್ಕೊಂಡು ಇದು ಮಾಡ್ತಿದ್ರು. ಅದಾದಮೇಲೆ ಎಳ್ನೀರು ಕಿತ್ಸ್ಕೊಬಂದಿದ್ವಲ್ಲ, ಅದನ್ನ ಎಳ್ನೀರು ಎಲ್ಲರೂ ಕೊಡ್ತಾಯಿದ್ವಿ. ನನ್ನದು ಯಾರು ಕೊಚ್ಚೇ ಇಲ್ಲ. ಮಂದಕ್ಕಿದದ ಎಲ್ಲರದುವೆ.
ನಂಗೊಂದು ಕೆಚ್ಕೊಡು. ಅಲ್ಲ, ಅದೆಲ್ಲ ಕೆಚ್ಕೊಡು.
ಬೆಳ್ಳಿಲ್ಲ.
ಬೇ.
ನಾನು
ಅಲ್ಲಿ.
ನಿಂದ.
ಏ, ಇಲ್ಲಿ ನಾನು.
ಅಲ್ಲಿ ಎರಡವಲ್ಲ ಹತ್ರಲ್ಲೇ ಒಂದು ಕೊಚ್ಕೊಡು.
ಯಾರ್ದು?
ನಂದು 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 ಸ್ಪೂನ.
ಎಡೆಕಿಲ್ಲ, ನುಂಗ್ ಕಟ್ತೀನಿ.
ಹಾಂ.
ಏನಾಗಿದೆ?
ಅನ್ನ ಬರ್ತಾರೆ ಇವರು.
ಗೊಂಬೆಗಿಣಿ.
ಸ್ಪೂನು. ಏ, ಕ್ಯಾಚ್ ಗೀಚ್ ನೋ.
ಎಷ್ಟು?
ಕರಿತಾ.
ಇವೆಲ್ಲ ಹಾಕ್ಬೇಕಲ್ಲ.
ಅಲ್ಲಿ ಹಾಕು, ಅಲ್ಲಿ.
ಮಾಸ್ಕ್ ಕೊಡ್ಬೇಕು ಬಿಡು ಪಾಪ.
ಹಾಕು.
ಓಯ್, ಮಾಸ್ಕ್ ಕೊಡ್ಬೇಡವಾ? ಕೊಟ್ಟವನು ಎತ್ ಮಾಡ್ಕೊ ಅಂತ. ಮಾಸ್ಕ್ ಕೊಡ್ಬೇಡವಾ?
ತೆಗಿಯಕ್ಕೆ.
ನೀನ್ ಕುಡಿಬೇಕಲ್ಲ ಯಶೋ. ಒಂದೂವರೆ.
ಏನಾರು ಮಾಡ್ತೀನಿ.
ಅಕ್ಕಿ ಹಾಕಿರ್ಬೇಕಲ್ಲ ಸಾರಲ್ಲಿ. ಏ, ಇಲ್ಲೇ ಹಾಕು ಅಕ್ಕಿ ಸುಮ್ಮನೆ. ಅದು ಒಂದ್ಸತಿ ಏನು ಯಾರಿಗೂ ಯಾವ ಊಟನೂ ಇದಿಲ್ಲಪ್ಪ.
ಅದಕ್ಕೆ ಮಾಡ್ತಾರೆ.
ಬೆಳ್ಳಿ ಬೆಳ್ಳಿ ಕೊಡು, ಬೆಳ್ಳಿನ.
ಎಲ್ಲೋ.
ಬೆಳ್ಳಿ ಬೆಳ್ಳಿ.
ಎಲ್ಲ ಬೆಳ್ಳಿ.
ಅಲ್ಲಿ ನೀನ್ ಕಾಯ್ತೀನಿ ತಾಯಿನೇ.
ಅವಳು ತಿಂತವಳಕಂತ.
ಹಾ, ಅವತ್ತೆ ಅವ ಓಡ್ತಾ.
ಓಕೆ ಗೈಸ್, ಅದಾದಮೇಲೆ ಆಬ್ವಿಯಸ್ಲಿ ನಮ್ಮ ಮನೆಗೆ ಹೊರಡ್ಬೇಕಲ್ವ? ಇವಾಗ ನಮ್ಮ ಮನೆಗೆ ಹೊರಡ್ತಾ ಇದ್ದೀವಿ. ಆ್ಯಂಡ್ ಅದಾದಮೇಲೆ ನಮ್ಮ ಅಜ್ಜಿನೂ ನಮ್ಮ ಜೊತೆ ಕರ್ಕೋಗ್ತೀವಿ ಅಂದಿದ್ದಕ್ಕೆ ಅವನು ಅನ್ವಿತು ಕಳಿಸ್ದೇನೆ ಆ ವಾಕರ್ನ ಇಟ್ಕೊಂಡ್ಬಿಟ್ಟಿದ್ದ. ಓಕೆ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಏನಾದ್ರು ಇಷ್ಟ ಆದರೆ don't forget to like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಮರೀದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you for watching, bye.
ಅದು ಹೆಂಗ್ ಹೋದಿ ಹೋಗು ಅಂತ ಹಿಡ್ಕತ್ತೀನಿ, ಅದು ಹೆಂಗ್ ಹೋದಿ ಹೋಗು.
ಬರ್ಲಿ.
ಬಿಡು ನನ್ನ.